ನಾನು ಎ. ಎನ್. ಪ್ಯಾಟಿ ಅಂತ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬೈಲಹೊಂಗಲ್ ಮಾತನಾಡುತ್ತಿರೋದು. ಮೊನ್ನೆ ಕಳೆದ ಮಾರ್ಚ್ ಏಪ್ರಿಲ್ ನಡೆದಂಥ SSLC ಪರೀಕ್ಷೆಯಲ್ಲಿ ನಮ್ಮ ವಲಯದಿಂದ ರೂಪಾ ಚನ್ನಗೌಡ ಪಾಟೀಲ್ ಅನ್ನುವಂಥ ವಿದ್ಯಾರ್ಥಿನಿ ಸರ್ಕಾರಿ ಪ್ರೌಢಶಾಲೆ ದೇವಲಾಪುರದಿಂದ, ತಾಲೂಕು ಬೈಲೂರಿಂದ ಪರೀಕ್ಷೆಗೆ ಹಾಜರಾಗಿ 625ಕ್ಕೆ 625 ಅಂಕವನ್ನು ತೆಗೆದುಕೊಳ್ಳುವ ಮುಖಾಂತರ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅವರಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಇಲಾಖೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಮಾರ್ಕ್ಸನ್ನು ಪಡೆಯುವ ನಿಟ್ಟಿನಲ್ಲಿ ಅಲ್ಲಿಯ ಮುಖ್ಯೋಪಾಧ್ಯಾಯರು ಹಾಗೂ ಸಹಶಿಕ್ಷಕರು ಮತ್ತು ಪಾಲಕರು ಭಾಳಷ್ಟು ಶ್ರಮವಹಿಸಿ ಮಕ್ಕಳಿಗೆ, ಮಗುವಿಗೆ ಭಾಳಷ್ಟು ಮಾರ್ಗದರ್ಶನವನ್ನು ಮಾಡಿದ್ದರು. ಆ ಪಾಲಕರು ಈಗಾಗಲೇ ಒಬ್ಬರ ಕೃಷಿ ಕುಟುಂಬದಿಂದ ಬಂದಂಥ ವಿದ್ಯಾರ್ಥಿ ರಾಜ್ಯಕ್ಕೆ ಪ್ರಥಮ ಬಂದದ್ದು, ಸರ್ಕಾರಿ ಪ್ರೌಢಶಾಲೆಯಿಂದ ರಾಜ್ಯಕ್ಕೆ ಪ್ರಥಮ ಬಂದದ್ದು ಎಲ್ಲರಿಗೂ ಒಂದು ಹೆಮ್ಮೆ ತರುವಂತಹ ವಿಷಯವಾಗಿದೆ. ಆದ್ದರಿಂದ ಸದರಿ ವಿದ್ಯಾರ್ಥಿಗೆ ನಮ್ಮ ಇಲಾಖೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.